ಭಾರತೀಯ ಯೋಧರ ಒಳಿತಿಗಾಗಿ ಪ್ರಾರ್ಥಿಸಿ ಚಿತ್ರದುರ್ಗದ ಬರಗೇರಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಒಂದು ಪೂಜೆ ಸಲ್ಲಿಸಲಾಗಿದೆ. ಇನ್ನು ಪಾಕಿಸ್ತಾನದ ಮೇಲಿನ ದಾಳಿಯ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿ ಮುಂದುವರೆದಿದೆ. ಇದರ ಜೊತೆ ಭಾರತೀಯ ಸೈನಿಕರಿಗೆ ಮತ್ತಷ್ಟು ಯಶಸ್ಸು ಹಾಗೂ ಶಕ್ತಿ ಸಿಗಲಿ ಎಂದು ಚಿತ್ರದುರ್ಗ ಜಿಲ್ಲಾ ಬಿಜೆಪಿ ಘಟಕದ ವತಿಯಿಂದ ಮಾಜಿ ಶಾಸಕ ಜಿಎಚ್ ತಿಪ್ಪಾರೆಡ್ಡಿ ನೇತೃತ್ವದಲ್ಲಿ ನಗರದ ಬರಗೇರಮ್ಮ ದೇವಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಸಲ್ಲಿಸಿದ್ದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಲಾಯಿತು. ಅಷ್ಟೇ ಅಲ್ಲದೆ ಇದೇ ವೇಳೆ ಭಾರತೀಯ ಮೂರು ವಿಭಾಗದ ಸೇನೆಗೆ ಪಾಕ್ ಸೆದೆ ಬಡಿಯುವ ಶಕ್ತಿ ದೊರೆಯಲಿ, ಜಯ ದೊರಕಲಿ ಹಾಗೂ ಪಿಒಕೆ ಆಕ್ರಮಿತ ಕಾಶ್ಮೀರವನ್ನು ವಶಪಡಿಸಿಕೊಳ್ಳಲಿ ಎಂದು ಪ್ರಾರ್ಥಿಸಿ ಸಿಹಿ ಸಹ ವಿತರಣೆ ಮಾಡಲಾಯಿತು.
ಈ ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ಮಾಜಿ ಶಾಸಕರಾದಂತಹ ಜಿ ಎಚ್ ತಿಪ್ಪಾರೆಡ್ಡಿ ಅವರಿಗೆ ಹೃತ್ಪೂರ್ವಕ ಅಧ್ಯಕ್ಷರಿದ್ದಾರೆ. ನಗರ ಅಧ್ಯಕ್ಷರಾದಂಥ ಲೋಕೇಶ್ ಅವರು, ಗ್ರಾಮಾಂತರ ಅಧ್ಯಕ್ಷ ನಾಗರಾಜು ಹಾಗೂ ಬಂದಂತ ಎಲ್ಲ ಮಹಿಳಾ ಕಾರ್ಯಕರ್ತರು ಸ್ವಾಗತ ಕೋರ್ತಾರೆ.
ಎಲ್ಲ ನಮ್ಮ ನಗರದ ವಿವಿಧ ಸಂಘಟನೆಯವರು ಮತ್ತು ನಮ್ಮ ಭಾರತ ದೇಶದ ಇವತ್ತಿನ ಪರಿಸ್ಥಿತಿಯಲ್ಲಿ ದೇಶಕ್ಕೆ ಒಳಿತಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡಕ್ಕೆ ಬಂದಿರತಕ್ಕಂಥ ಎಲ್ಲ ಭಾರತ ಕಳೆದ ನೂರು ದಿವಸದಿಂದ ನಮ್ಮ ಸೈನಿಕರು.
ಭಾರತ್ ಮಾತಾ ಕಿ, ಭಾರತದ ಸೈನ್ಯಕ್ಕೆ, ಭಾರತದ ಯೋಧರಿಗೆ, ಭಾರತೀಯ ಸೈನ್ಯಕ್ಕೆ.
ವಸಂತಣ್ಣ, ಹಂಗೆ ಬಾಯಿಗೆ ಇಟ್ಬಿಡು, ಹಂಗೆ ಬಾಯಿಗೆ ಇಟ್ಬಿಡು, ಹಂಗೆ ಬಾಯಿಗೆ ಇಟ್ಬಿಡು. ಅನ್ನ
ತಡಿ, ಇವರಿಬ್ರಿಗೆ ಕೊಡು, ಅವರಿಬ್ರಿಗೆ.
ಏನಪ್ಪ.